ನಮಸ್ತೆ ವೀಕ್ಷಕರೇ, ಇಂದು ನಾನು ಪುರಾಣ ಪ್ರಸಿದ್ಧ ಶ್ರೀ ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬನ್ನಿ, ಒಳಗಡೆ ಹೋಗಿ ಸ್ವಾಮಿ ದರ್ಶನ ಮಾಡೋಣ. ಪೂಜೆ ಮಾಡೋಣ.
ನಿಮ್ಮ ಹೆಸರು?
ಶಶಿ ಪ್ರಥಮ್ ಪ್ರಥಮ್ ಕುಶಾಲ್ ಕುಶಾಲ್ ಸುಮಾ
ಶಶಿಕುಮಾರ್ ಶರವಣಃ ಪ್ರಥಮ್ ಸರ್ವಾಖ್ಯಮದೇಹಸ್ಯ ಕುಶಾಲ್ ಶರವಣಃ ಸುಮಾನಾಮ್ನಿ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯೀ ವೀರ್ಯಾಭಯ ಆನಂದಾಷ್ಟೈಶ್ವರ್ಯ ಅಭಿವೃದ್ಧ್ಯರ್ಥಂ ಆರೋಗ್ಯಭದ್ರತಾ ಸಿದ್ಧ್ಯರ್ಥಂ ಶ್ರೀ ಸಂವತ್ಸರೆ ಪ್ರಾತಃ ಕಾಲೇ ಶೆಟ್ಟಿಹಳ್ಳಿ ಭರತಶತ್ರುಘ್ನ ಹನುಮತ್ ಸಮೇತ ಶ್ರೀ ಕೋದಂಡರಾಮಸ್ವಾಮಿ ಪಾದಾರವಿಂದಯೋಃ ಪ್ರತ್ಯಕ್ಷ ದೀಪಂ ಸಮರ್ಪಯಾಮಿ. ಮನಸೋದಿಷ್ಟ ಪ್ರಾರ್ಥಯಾಮಿ. ನಮಸ್ಕರೋಮಿ.
ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ಅಜಿತ್ ಕುಮಾರ್ ಅಂತ ಅರ್ಚಕರಾಗಿ ಕಾರ್ಯನಿರ್ವಹಣೆ ಮಾಡ್ಕೊಂಬರ್ತಾ ಇದ್ದೀನಿ.
ಹಾಂ ಸ್ವಾಮಿ.
ಸುಮಾರು ನಲವತ್ತು ವರ್ಷದಿಂದ ಈ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕ ವೃತ್ತಿಯಿಂದ ಮಾಡ್ಕೊ ಮಾಡ್ಕೊಂಬರ್ತಾ ಇದ್ದೀನಿ.
ಹಾಂ ಸ್ವಾಮಿ.
ಇದು ಸ್ಥಳ ಪುರಾಣ ಏನಪ್ಪ ಅಂದರೆ, ಸ ಜನಮೇಜಯ ಮಹಾರಾಜ, ಅರ್ಜುನನ ಮೊಮ್ಮಗ, ಪರೀಕ್ಷಿತನ ಮಗ ಜನಮೇಜಯ ಮಹಾರಾಜ ಅನ್ನೋ ವ್ಯಕ್ತಿ ಈ ನಮ್ಮ ಆಂಜನೇಯ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಲ್ಪಟ್ಟಿದ್ದು.
ಹಾಂ ಸ್ವಾಮಿ.
ಇದಕ್ಕೆ ಸುಮಾರು ಒಂದು ಎಂಟುನೂರು ಇಂದ ಸಾವಿರ ವರ್ಷ ಇತಿಹಾಸ ಇದೆ.
ಹಾಂ ಸ್ವಾಮಿ.
ಸುಮಾರು ನಮ್ಮದು ಇದು ಒಂಬತ್ತನೇ ತಲೆಮಾರು. ನಾವು ಪೂಜಾ ಕೈಂಕರ್ಯ ಮಾಡ್ಕೊಂಡು ನಮ್ಮ ನಮ್ಮ ತಲೆಮಾರೇ ಪೂಜಾ ಕೈಂಕರ್ಯವನ್ನು ಮಾಡ್ಕೊಂಬರ್ತಾ ಇದ್ದೀವಿ.
ನಿಮ್ಮ ತಲೆಮಾರಿನವರು ಮಾಡ್ಕೊಂಡು ಬರ್ತಾ ಇರೋದು. ಹಾಂ ಸ್ವಾಮಿ.
ನಮ್ಮದು ದೇವಸ್ಥಾನ ಬಂದು ಪಾಂಚರಾತ್ರ ಆಗಮ ಶೈಲಿಯಲ್ಲಿ ಪ್ರತಿನಿತ್ಯ ದೇವರ ಒಂದು ಪೂಜಾ ಕೈಂಕರ್ಯ ನಡೆಯುತ್ತೆ.
ಹಾಂ ಸ್ವಾಮಿ.
ಇಲ್ಲಿ ರಥೋತ್ಸವ ಕಾರ್ಯಕ್ರಮ ಚೈತ್ರ ಶುದ್ಧ ಹುಣ್ಣಿಮೆ ದಿನ ರಥೋತ್ಸವ ಆಗುತ್ತೆ. ಸುಮಾರು ಮೊನ್ನೆಯಿಂದ ಕಾರ್ಯಕ್ರಮಗಳು ಶುರುವಾಗಿದೆ. ಫಸ್ಟು ಪುಣ್ಯಾಹ, ಮತ್ತು ರಕ್ಷಾಬಂಧನ, ಅಂಕುರಾರ್ಪಣ, ಧ್ವಜಾರೋಹಣ, ಆಮೇಲೆ ಕಲ್ಯಾಣೋತ್ಸವ, ಗಜೇಂದ್ರ ಮೋಕ್ಷ, ಬ್ರಹ್ಮರಥೋತ್ಸವ, ಹೀಗೆ ಒಂದೊಂದು ದಿನ ಒಂದೊಂದು ಕಾರ್ಯಕ್ರಮ.
ಹಾಂ ಸ್ವಾಮಿ. ಹಾಂ ಸ್ವಾಮಿ.
ಚೈತ್ರ ಶುದ್ಧ ಹುಣ್ಣಿಮೆ ದಿನ ಬ್ರಹ್ಮರಥೋತ್ಸವ ನೆರವೇರುತ್ತೆ.
ಹಾಂ ಸ್ವಾಮಿ.
ಮತ್ತು ಶ್ರೀರಾಮ್ ಜಯರಾಮ್ ಜೈ ಜಯರಾಮ್ ಅನ್ನೋ ಭಕ್ತಾದಿಗಳು ಒಂದು ಘೋಷದಿಂದ ರಥವನ್ನು ಇದು ಮಾಡಲಾಗ್ತದೆ.
ಹಾಂ ಸ್ವಾಮಿ.
ಚೆನ್ನಾಗಿ ನಡೆಯುತ್ತೆ. ಒಂದು ವಾರ ಕಾರ್ಯಕ್ರಮ ನಡೆಯುತ್ತೆ, ಒಂದು ವಾರ ನಡೆಯುತ್ತೆ.
ಒಂದು ವಾರ ನಡೆಯುತ್ತೆ. ಹಾಂ ಸ್ವಾಮಿ.
ಹಾಂ,
ಮತ್ತು ದೇವಸ್ಥಾನ ಎಷ್ಟು ಗಂಟೆಗೆ ಬಂದರೆ ಓಪನ್ ಇರುತ್ತೆ ಸ್ವಾಮಿ?
ದೇವಸ್ಥಾನ ನಿಮಗೆ Saturday from Monday to Friday ಬೆಳಗ್ಗೆ ಎಂಟು ಕಾಲಿಂದ ಹನ್ನೆರಡುವರೆ ತನಕ ಇರುತ್ತೆ ದರ್ಶನ.
ಹಾಂ ಸ್ವಾಮಿ. ಹಾಂ ಸ್ವಾಮಿ.
ಮತ್ತು ಎವರಿ ಸಾಟರ್ಡೆ ಬೆಳಗ್ಗೆ ಏಳು ಗಂಟೆಗೆ ಸುಪ್ರಭಾತ ಸೇವೆ ಆಗುತ್ತೆ.
ಹಾಂ ಸ್ವಾಮಿ.
ತಿರ್ಗಾ ನಾವು ರಾತ್ರಿ ಎಂಟು ಗಂಟೆಗೇ ಅದನ್ನು ಕ್ಲೋಸ್ ಮಾಡೋದು.
ಹಾಂ ಸ್ವಾಮಿ.
ಮಧ್ಯಾಹ್ನ ಎಲ್ಲ ತೆಗೆದಿರುತ್ತೆ. ಮತ್ತು ಹಬ್ಬ ಹರಿದಿನ ಅಂದರೆ ಪೂರ ಟೆಂಪಲ್ ತೆಗೆದಿರುತ್ತೆ, ಮೂರು ಗಂಟೆ ತನಕ ತೆಗೆದಿರುತ್ತೆ ವಿಶೇಷವಾದ ದಿನಗಳಲ್ಲಿ.
ಮೂರು ಗಂಟೆ. ಹಾಂ ಸ್ವಾಮಿ.
ಹಾಂ, ನಮಸ್ತೆ ನಮಸ್ತೆ.
ಧನ್ಯವಾದ ಸರ್.
ಜನಮೇಜಯ ಮಹಾರಾಜರು ಯಾಗ ಮಾಡುವ ಮುನ್ನ ವಿಘ್ನಗಳು ಬಾರದೆಂದು ಈ ಆಂಜನೇಯ ಸ್ವಾಮಿಯನ್ನು ಪ್ರತಿಷ್ಠಾಪಿಸಿದರು ಎಂದು ಸ್ಥಳ ಪುರಾಣ ಹೊಂದಿದೆ. ಈ ಪ್ರತಿಮೆಯು ಹತ್ತು ಅಡಿ ಉದ್ದ, ಆರು ಅಡಿ ಅಗಲವಾಗಿದ್ದು, ಮುಳುಬಾಗಿಲಿನಲ್ಲಿರುವ ಹನುಮಂತನನ್ನು ಬಿಟ್ಟರೆ ಎತ್ತರದಲ್ಲಿ ಎರಡನೆಯದಾಗಿದ್ದು, ಸ್ವಲ್ಪ ಕೆಂಪು ಮಿಶ್ರಿತ ಏಕಶಿಲಾ ಉದ್ಭವ ಮೂರ್ತಿಯಾಗಿದ್ದು, ದಕ್ಷಿಣಾಭಿ ಅಭಿಮುಖವಾಗಿ ಬಾಲ ಎತ್ತಿದ ಮಹಾಮಲ್ಲನ ಭಂಗಿಯಲ್ಲಿ ನಿಂತಿರುವ ಈ ಆಂಜನೇಯು ಭಕ್ತರಿಗೆ ಸೌಮ್ಯವಾಗಿ ಕಾಣುತ್ತದೆ. ಮತ್ತೊಂದು ವಿಶೇಷ ಎಂದರೆ ಈ ಸ್ವಾಮಿಯ ಕೈಯಲ್ಲಿ ಮಾವಿನ ಹಣ್ಣನ್ನು ಹಿಡಿದಿರುವುದು ವಿಶೇಷವಾಗಿದೆ. ಇದು ತ್ರಿಕರಣ, ತ್ರಿಗಣ ಮತ್ತು ತ್ರಿಶಕ್ತಿಯನ್ನು ಸೂಚಿಸುತ್ತದೆ. ಈ ಪ್ರತಿಮೆಯು ಉದ್ಭವ ಮೂರ್ತಿಯಾಗಿದ್ದು ದಿನೇ ದಿನೇ ಮೇಲೆ ಬೆಳೆಯುತ್ತಾ ಹೋದನೆಂದು ಮತ್ತೆ ಬೆಳೆಯದಂತೆ ತಲೆಯ ಮೇಲೆ ಕಲ್ಲೆಳೆದು ಮೊಳೆ ಹೊಡೆದಿರದಂತೆ ದಂತಕಥೆಗಳು ಸಹ ಪ್ರಚಲಿತದಲ್ಲಿದೆ. ಇದಕ್ಕೆ ಪುಷ್ಟಿ ಕೊಡುವಂತೆ ಈ ಆಂಜನೇಯನ ವಿಗ್ರಹದ ಮೇಲೆ ಕಲ್ಲು ಚಪ್ಪಡಿಯನ್ನು ಇಟ್ಟು ಗರ್ಭಗುಡಿಯನ್ನು ಕಟ್ಟಲಾಗಿದೆ. ಸರ್ವಧರ್ಮ ಪ್ರಿಯ ಈ ಪವನಕುಮಾರ ರಥೋತ್ಸವದ ಕಾಲದಲ್ಲಿ ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲರನ್ನೂ ಒಂದಾಗಿಸಿ ಈ ಭಕ್ತರಿಂದ ದಿಂಡಿರುಳು ಸೇವೆಯನ್ನು ಪಡೆಯುತ್ತಾನೆ. ಈ ಆಂಜನೇಯ ಸ್ವಾಮಿಗೆ ಭಕ್ತಾದಿಗಳು ವಂಶ ಪಾರಂಪರಿಕವಾಗಿ ಹಬ್ಬ ಹರಿದಿನಗಳಲ್ಲಿ ಮತ್ತು ರಥೋತ್ಸವಗಳನ್ನು ಒಟ್ಟಿಗೆ ಸೇರಿ ತುಂಬ ವೈಭವದಿಂದ ನಡೆಸುತ್ತಾರೆ. ನೀವು ಒಮ್ಮೆ ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡೆದು ಪುನೀತರಾಗಿ. ಧನ್ಯವಾದಗಳು.